ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಶ್ರಾವಣ ಮಾಸ ಬಂತು ಅಂದರೆ ಸಾಕು, ಸಾಲು ಸಾಲು ಹಬ್ಬಗಳು. ಅದರಲ್ಲಿ ನಾಗರ ಪಂಚಮಿ ಕೂಡ ಒಂದು. ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬ ಹೇಗೆ ಆಚರಣೆ ಮಾಡಿದ್ವಿ ಅನ್ನೋದನ್ನು ನೋಡೋಣ ಬನ್ನಿ.
ಶ್ರಾವಣ ಸ್ಟಾರ್ಟ್ ಆಗೋ ಅಷ್ಟರಲ್ಲೇ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀವಿ ಹಬ್ಬಗಳಿಗೋಸ್ಕರ. ಹಾಗೆ ಒಂದಿನ ಮುಂಚೆ ಹೂವು ಕೂಡ ತೊಗೊಂಬಂದು ಹೂವನ್ನ ಕಟ್ಟಿ ಇಟ್ಟಿದ್ದೀನಿ. ರಂಗೋಲಿ ಕೂಡ ಹಾಕಿಟ್ಟಿದ್ದೆ. ತುಂಬಾ ಪುಟ್ಟದಾಗಿ ಚಿಕ್ಕದಾಗಿರುವಂಥ ರಂಗೋಲಿ, ಕಲರ್ ಕಲರ್ ರಂಗೋಲಿ ಹಾಕೋದು ಅಂದರೆ ನನಗಂತೂ ತುಂಬ ಇಷ್ಟ. ಸೊ ಡೈಲಿ ಮನೆ ಮುಂದೆ ಈ ಥರ ರಂಗೋಲಿನ ಹಾಕ್ತೀನಿ. ಪಂಚಮಿ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಸಿಹಿ ಕಡುಬನ್ನ ಮಾಡ್ತೀವಿ. ಗಸಗಸೆನ ಹುರಿದಿಟ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿ ಪುಡಿ ಮಾಡಿದ್ದಾದಮೇಲೆ ಒಣಕೊಬ್ಬರಿನ ತುರಿದಿಟ್ಕೊಂಡು ಬೆಲ್ಲ ಪುಡಿ ಮಾಡಿ, ಆಗಲೇ ನಾವು ರೆಡಿ ಮಾಡಿ ಇಟ್ಟಿರೋ ಅಂಥ ಗಸಗಸೆ ಪುಡಿ ಮಾಡಿರೋದನ್ನೆಲ್ಲ ಹಾಕಿ ಒಣಕೊಬ್ಬರಿ, ಗಸಗಸೆ, ಬೆಲ್ಲ, ಏಲಕ್ಕಿನ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾದಮೇಲೆ ಬೆಳಗ್ಗೆನೇ ಒಂದು ಸ್ವಲ್ಪ ಈ ಥರ ನೀರನ್ನು ಬಿಸಿ ಮಾಡೋದಕ್ಕಿಟ್ಟು ನೀರು ಕುದಿಯುವಾಗ ಅಕ್ಕಿ ಹಿಟ್ಟನ್ನು ಹಾಕಿ ಅದು ತಣ್ಣಗಾದ್ಮೇಲೆ ಚೆನ್ನಾಗಿ ಅದನ್ನು ನಾದಿ ಇಟ್ಕೊಂಡು ಗಂಟು ಇಲ್ದಿರ ಈ ಥರ ರೆಡಿ ಮಾಡಿದ್ದಾದಮೇಲೆ ಅಲ್ಲಿ ತಣ್ಣಗಾಗುವಷ್ಟರಲ್ಲಿ ನಾವು ನೋಡಿ ಈ ಥರ ಅಕ್ಕಿ ಹಿಟ್ಟು ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ಕೈಯಿಂದನೇ ಬೋಲ್ ಥರ ರೆಡಿ ಮಾಡಿರ್ತೀನಿ. ಇದನ್ನು ಲಟ್ಟಿಸ್ಕೊಂಡು ಬೇಕಿದ್ರೆ ಹಾಗೆ ಮಾಡ್ಬೋದು, ಆದರೆ ನಾನು ಬೋಲ್ ಥರ ಕೈಯಿಂದನೇ ರೆಡಿ ಮಾಡೋದ್ರಿಂದ ಕಡುಬು ನೋಡೋದಕ್ಕೆ ಅಂದವಾಗಿ ಕಾಣುತ್ತೆ. ಈಗ ಇದನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ, ಇಡ್ಲಿ ಪ್ಲೇಟ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಕಡುಬನ್ನು ಬೇಯಿಸ್ಕೊಳ್ತೀನಿ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅಲ್ಲಿವರೆಗೆ ದೇವ್ರ ಮನೆ ಕೂಡ ರೆಡಿ ಮಾಡಿ ಇಟ್ಟಿದ್ದೆ. ದೇವ್ರ ಮನೆಯಲ್ಲಿ ಪೂಜೆಗೆಲ್ಲನೂ ರೆಡಿ ಮಾಡಿಬಿಟ್ಟು ಮಕ್ಕಳು ಬೇಗ ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿ ಬೇಗ ಬೆಳಗ್ಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಮತ್ತು ಮಕ್ಕಳನ್ನ ಕರ್ಕೊಂಡು ಹಾಗೆ ನಾಗರಕಲ್ಗೆ ಹೋಗ್ಬಿಟ್ಟು ನಾಗರ ಹತ್ರ ಹಾಲನ್ನು ಹಾಕಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮಕ್ಳಿಗೆ ಸ್ಕೂಲಿಗೆ ಕೂಡ ಕಳಿಸಿದ್ದಾಯಿತು. ಬೆಳಗ್ಗೆನೇ ಎದ್ದಿದ ತಕ್ಷಣ ಇದೆಲ್ಲ ಕೆಲಸ ಮುಗೀತು ನಾಗರ ಪಂಚಮಿ ಹಬ್ಬ.
ಸಿಹಿ ಕಡುಬನ್ನು ನೈವೇದ್ಯಕ್ಕೆ ಮಾಡಿ ನಾಗರ ಪಂಚಮಿ ಹಬ್ಬನ ನಾವಂತೂ ಆಚರಣೆ ಮಾಡಿದ್ದಾಯಿತು. ಸೊ ನೀವು ಹೇಗೆ ಆಚರಣೆ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ. Thank you for watching friends. ಈ ಒಂದು ಮಿನಿ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.